ನಮಸ್ಕಾರ. ದುಡ್ಡಿನಲ್ಲಿ ರಾಜ ಅಂತ ಕರೀತಾರೆ ಈ ರಾಶಿ ನಕ್ಷತ್ರದವ್ರನ್ನ, ದುಡ್ಡಿನ ರಾಜ ಅಂತ ಕರೀತಾರೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರಗಳು ಅಂದರೆ, ಎಸ್, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭ ರಾಶಿ ಶತಭಿಷ, ಕುಂಭ ರಾಶಿ ಪೂರ್ವಭದ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರದವ್ರನ್ನ ದುಡ್ಡಿನ ರಾಜ, ದುಡ್ಡಿನ ರಾಣಿ ಅಂತ ಕರೀತಾರೆ. ಯಾಕೆಂತಂದರೆ ಈ ರಾಶಿ ನಕ್ಷತ್ರದವ್ರಿಗೆಲ್ಲ ಇನ್ಕಮಿಂಗ್ ಫ್ಲೋ ಚೆನ್ನಾಗಿರುತ್ತೆ, ಇನ್ಕಮಿಂಗ್ ಸದಾ ದುಡ್ಡು ಆಡ್ತಾ ಇರುತ್ತೆ. ಅದೇ ನೋಡ್ರಿ, ಈ ವಿಪರೀತ ಹಲವಾರು ಉದ್ಯೋಗ ಮಾಡಿ ಹಲವಾರು ವ್ಯಾಪಾರಗಳು ಮಾಡೋ ಅಂಥ ರಾಶಿಗಳು ಯಾವ್ಯಾವಪ್ಪ ಅಂತಂದರೆ ಅದು ಮಿಥುನ ರಾಶಿಯವರು. ಈ ನೋಡ್ರಿ, ಈ ಮಿಥುನ ರಾಶಿನರು ಹಲವಾರು ಉದ್ಯೋಗ ಮಾಡ್ತಾರೆ, ಸಾಕಷ್ಟು ಜಾಬುಗಳು ಮಾಡ್ತಾರೆ, ಒಂದು ಕಡೆ ನಿಲ್ಲಲ್ಲ, ಹಲವಾರು ವ್ಯಾಪಾರ ಬಿಸ್ನೆಸ್ ರಿಲೇಟೆಡ್ಸ್ ಮಾಡ್ತಾ ಇರ್ತಾರೆ. ಈ ಎಸ್ಪೆಷಲಿ ಈ ಮಿಥುನ ರಾಶಿನರಿಗೆ ಸ್ವಲ್ಪ ಫೈನಾನ್ಷಿಯಲ್ ಟ್ರಬಲ್ಸುಗಳು, ಹಣಕಾಸಿನ ತೊಂದರೆಗಳು ಅವಾಗ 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 ಬರ್ತಾನೆ ಇರುತ್ತೆ. ಇವರು ಮಾತಿನ ಒಂದು ಚಾತುರ್ಯ ಭಾಳ ಚೆನ್ನಾಗಿರುತ್ತೆ, ಮಾತಿನ ವಾಕ್ಚಾತುರ್ಯ ಭಾಳ ಎಕ್ಸಲೆಂಟಾಗಿ ಮಾತಾಡ್ತಾರೆ. ಯಾಕೆಂದರೆ 9 ಗ್ರಹಗಳಿದಾವಂದರೆ ಆ ಕಡೆ 4 ಗ್ರಹ, ಈ ಕಡೆ 4 ಗ್ರಹ, ಮಧ್ಯದಲ್ಲಿ ಇವರು ಬುಧ. ಈ ಮಿಥುನ ರಾಶಿನರು ಇರ್ತಾರೆ. ಸಿಕ್ಕಾಪಟ್ಟೆ talented persons, multi talented, multi job, multi business ಪರ್ಸನ್ಸುಗಳು. ಒಂದು ಜಾಬಲ್ಲಿ ನಿಲ್ಲಲ್ಲ, ಒಂದು ಉದ್ಯೋಗದಲ್ಲಿ ನಿಲ್ಲಲ್ಲ, ಒಂದು ವ್ಯಾಪಾರದಲ್ಲಿ ನಿಲ್ಲಲ್ಲ. ಇವರು ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಮರ್ಕ್ಯೂರಿ ಥರ ಇವರು. ಈ ಮಿಥುನ ರಾಶಿನರು ಸಿಕ್ಕಾಪಟ್ಟೆ ಎಫರ್ಟ್ ಆಗ್ತಾನೆ ಇರ್ತಾರೆ. ಬಟ್ ಆದರೆ ಸರಿಯಾದ ಒಂದು ಶ್ರಮ ಫಲ ಇವರಿಗೆ ಸಿಗೋದಿಲ್ಲ. ಎಷ್ಟೋ ಒಂದೊಂದು ಸರಿ ದುಡ್ಡು ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ಮಾಡ್ತಿರ್ತಾರೆ ಈ ಎಸ್ಪೆಷಲಿ ಈ ಮಿಥುನ ರಾಶಿನರು. ಈಗ ನೋಡ್ರಿ, ಇವರು ದುಡ್ಡಿನ ರಾಜ, ದುಡ್ಡಿನ ರಾಣಿ ಅಂತ ಕರೆಸ್ಕೊಳ್ಳುವ ಈ ಒಂದು ರಾಶಿ ನಕ್ಷತ್ರಗಳು ಕರ್ಕಾಟಕ ರಾಶಿ ಪುನರ್ವಸು, ಕನ್ಯಾ ಉತ್ತರ, ತುಲಾ ವಿಶಾಖ, ವೃಶ್ಚಿಕ ಅನುರಾಧ ಜ್ಯೇಷ್ಠ, ಧನುರ್ರಾಶಿ ಪೂರ್ವಾಷಾಢ, ಮಕರ ಶ್ರವಣ, ಮಕರ ಉತ್ತರಾಷಾಢ, ಕುಂಭ ಶತಭಿಷ, ಕುಂಭ ಪೂರ್ವಭದ್ರ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರದವರಿಗೆ ದುಡ್ಡಿನ ರಾಜ, ದುಡ್ಡಿನ ರಾಣಿ ಅಂತಲೇ ಖಂಡಿತವಾಗ್ಲೂ ಕರೆಸ್ಕೊಂತಾರೆ. ಈ ಒಂದು ರಾಶಿ ನಕ್ಷತ್ರದವ್ರಿಗೆಲ್ಲ ಖಂಡಿತವಾಗ್ಲೂ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಜೀವನದಲ್ಲಿ ಸಕ್ಸಸ್ಸು, ಏಳಿಗೆ, ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತಾರೆ.
ಅದಕ್ಕೆ ಇವರಿಗೆಲ್ಲ ಈ ನೋಡಿ, ಇವರೆಲ್ಲ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸುಗಳಲ್ಲಿ, ಈ ಒಳ್ಳೊಳ್ಳೆ ಗೌರ್ಮೆಂಟ್ ಜಾಬ್ಸುಗಳಲ್ಲಿ ಇರ್ತಾರೆ, ಪೊಲಿಟಿಷಿಯನ್ಸುಗಳು ಆಗಿರ್ತಾರೆ, ಫಿಲ್ಮ್ ಲ್ಯಾಂಡುಗಳಲ್ಲಿ ಆಗಿರ್ತಾರೆ, ಈ ಮಿಲಿಟ್ರಿ, ಪೊಲೀಸ್ ಡಿಪಾರ್ಟ್ಮೆಂಟು, ಈ ಸಾಕಷ್ಟು ಒಳ್ಳೊಳ್ಳೆ ಪ್ರೊಫೆಷನಲ್ಲಿ ಈ ಒಂದು ರಾಶಿ ನಕ್ಷತ್ರದವರು ಇರ್ತಾರೆ. ಬ್ಯಾಂಕಿಂಗ್ ಸೆಕ್ಟರ್ಸಲ್ಲಿ, ಟೀಚಿಂಗ್ ಪ್ರೊಫೆಷನ್ಸಲ್ಲಿ ತುಂಬ ಎಕ್ಸಲೆಂಟ್, ಒಳ್ಳೆ ನೇಮ್ ಅಂಡ್ ಫೇಮ್ ಮಾಡಿರ್ತಾರೆ. ಈ ಸ್ವಲ್ಪ ಈ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದವ್ರಿಗೆ ಸ್ವಲ್ಪ ಫೈನಾನ್ಷಿಯಲ್ ಟ್ರಬಲ್ಸುಗಳು ಪದೇ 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 ಬಂದ್ಬಿಡುತ್ತೆ. ಎಸ್ಪೆಷಲಿ ಈ ಮಕರ ರಾಶಿನರಿಗೆ 2017ನೇ ಇಸ್ವಿಯಿಂದ 2024ನೇ ಇಸ್ವಿ ಒಳಗಡೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಕುಟುಂಬದ ಸಮಸ್ಯೆಗಳು ವಿಪರೀತ ಕಾಡಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.